ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕತೆಯ ಹೇಳಿದೆ.
ಹೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ನಮಸ್ತೆ ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಪುನೀತ್ ರಾಜಕುಮಾರ್ ಅವರ ನಾಲ್ಕನೆಯ ಪುಣ್ಯ ಸ್ಮರಣೆಯ ಅಂಗವಾಗಿ ಹೊಸಪೇಟೆಯ ಪುನೀತ್ ರಾಜಕುಮಾರ್ ಅವರ ಪುತ್ಥಳಿಗೆಗೆ ಪೂಜೆಯನ್ನ ಸಲ್ಲಿಸಿ ಅಲ್ಲಿ ಅನ್ನದಾನ ಮತ್ತು ರಕ್ತದಾನವನ್ನ ಏರ್ಪಡಿಸಲಾಗಿತ್ತು. ಸ್ನೇಹಿತರೆ, ಬನ್ನಿ ನೋಡೋಣ ಅಲ್ಲಿಯ ಜನರನ್ನ
ಇದ್ದಾರೆ.
ಸಾಯಿ
ಅಭಿಪ್ರಾಯವನ್ನ ಕೇಳೋಣ.
ಈ ಅನ್ನ ಅನ್ನದಾನ ಮಾಡ್ತಕ್ಕಂತ ಸ್ಥಳದಲ್ಲಿ ನಾನು ಇವತ್ತು ಇಲ್ಲಿ ಇದ್ದೀನಿ ಸ್ನೇಹಿತರೆ.
ಏ ಸಾಯಿ, ಸ್ವಲ್ಪ ಮುಚ್ಚು ಹಾಕು. ಆಯ್ತು, ಮುಚ್ಚು.
ಇಲ್ಲಿ ನಾವು ಜನಗಳ ಅಭಿಪ್ರಾಯವನ್ನ ಕೇಳೋಣ ಬನ್ನಿ. ಪುನೀತ್, ಆ, ನಿಮ್ಮ ಹೆಸರು?
ಹೇಳಿ. ನನ್ನ ಹೆಸರು ಕಿಚಡಿ ವಿಶ್ವ ಅಂತ.
ಇದು ಎಷ್ಟು ವರ್ಷದಿಂದ ಈ ಮಾತು ಈ- ಈ- ನೀವು ಕಾರ್ಯವನ್ನ ಮಾಡ್ಕೊಂಡ್ ಬಂದೀರಾ? ಈ ಉತ್ತಮವಾದಂತ ಕಾರ್ಯ ಅನ್ನದಾನ ಮಾಡ್ಕೊಂಡು.
ನಾವು ಮೊದಲನೇ ವರ್ಷ ಮಾಡಕ್ಕಾಗಿಲ್ಲ, ಈಗ ಮೂರು ವರ್ಷದಿಂದ ಕಂಟಿನ್ಯೂ ಮಾಡ್ತಾ ಇದೀವಿ.
ಹಾ, ಓಕೆ. ಇದು ಮೂರನೇ ವರ್ಷ.
ಹಾ, ಮೂರು ವರ್ಷ.
ಏ- ಇದು ಎಷ್ಟು ಜನಕ್ಕೆ ನೀವು ಅನ್ನ ಪ್ರಸಾದವನ್ನ ವಿನಿಯೋಗ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಿ?
ಜನಕ್ಕೆ ಅಂತ ನಾವು ಮಾಡ್ಬೇಕಂತ ಮಾಡಿಲ್ಲ, ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ಅಂತ ಹೇಳಿ ಐದು ಕ್ವಿಂಟಲ್ ಇದು ಮಾಡಿದೀವಿ.
ಹಾ,
ಐದ್ನೂರು ಕೆಜಿ ಕುಷ್ಕ ಮಾಡಿದೀವಿ, ನೂರ್ ಕೆಜಿ ಚಿಕನ್ ಸಾಂಬಾರ್ ಮಾಡಿದೀವಿ, ಹಾಗೆ ಮತ್ತೆ ಬದನೆಕಾಯಿ ಪಲ್ಯ, ಮತ್ತೆ ಒಂದ್ ಸಾವಿರ ಎಗ್, ಮತ್ತೆ ಐದು ಕ್ವಿಂಟಲ್ ಇದು ಕುಷ್ಕ ಮಾಡಿದೀವಿ ನಾವು.
ಆಯ್ತು. ಹಾ, ಅನ್ನ. ಓಕೆ. ಹಾ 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 ಹಾ. ಅದೇ ವೆಜ್ ಮತ್ತು ನಾನ್ ವೆಜ್ ಎರಡನ್ನು ಎರಡನ್ನೂ ಮಾಡಿದ್ರು.
ಎರಡು ಇದೆ. ಈಗ ಕೆಲವರಿಗೆ ವೆಜ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ನಾನ್ ವೆಜ್ ಇಷ್ಟ ಆಗುತ್ತಲ್ಲ.
ಹಾ ಹಾ ಹಾ
ನಾವು ಎರಡು ಎದಕ್ಕೆ ಅಂತ ಎದಕ್ ಮಾಡಿದೀವಿ ಅಂದ್ರೆ, ವೆಜ್ ಈಗ ನಾನ್ ವೆಜ್ ತಿನ್ನೋರು ವೆಜ್ ತಿಂತಾರೆ.
ಹಾ
ಹಾಗಾಗಿ ಅಪ್ಪು ಸರ್ಗೆ ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ.
ಹಾ
ಹಾಗಾಗಿ ಯಾವಾಗಲೂ ರಣವಿಕ್ರಮ ಶೂಟಿಂಗ್ ಬಂದಲ್ಲಿ ಬಿರಿಯಾನಿ ತಗೊಂಡ ಕೊಟ್ಟಾಗ ತುಂಬಾ ಚೆನ್ನಾಗಿದೆ ವಿಷಯ ಅಂದಾಗ ಪ್ರತಿ ಸಲ ಹೊಸಪೇಟೆಗೆ ಬಂದಾಗ ಬಿರಿಯಾನಿ ತರ್ಸ್ಕೊಂಡ್ ತಿಂತಾ ಇದ್ರು.
ಹಾ ಹಾ
ಹಾಗಾಗಿ ಇವತ್ತು ಅವರ ಒಂದು ಪುಣ್ಯ ಸ್ಮರಣೆ ಅಂಗವಾಗಿ ನಾವು ಕಂಟಿನ್ಯೂ ಆಗಿ ಅವರ ಒಂದು ಆ ನಾನ್ ವೆಜ್ ನ ಅಭಿಮಾನಿಗಳಿಗೆ ಪ್ರಸಾದವಾಗಿ ನಾವು ಕೊಡ್ತಾ ಇದೀವಿ.
ಹಾ. ಏನ್ ನೀವೀಗ ಒಂದು ಟ್ರಸ್ಟ್ ಮಾಡ್ಕೊಂಡು ಅಥವಾ ಸಂಘ ಮಾಡ್ಕೊಂಡ್ ಮಾಡ್ತಿದ್ದೀರಾ ಅಥವಾ ಏನು ಅಂತ ಇದು?
ಇಲ್ಲ, ಇದು ಆಕ್ಚುಲಿ ಯಾಕಂದ್ರೆ ನಮ್ದು ಸಂಘ ಇದೆ, ಹ್ಮ್ ಅಪ್ಪುಡುಗರು ಡಾಕ್ಟರ್ ಆ ಪುನೀತ್ ರಾಜಕುಮಾರ್ ಅಭಿಮಾನಿಗಳು ಬಳಗ ಅಂತ ಇದೆ.
ಹಾ ಹಾ,
ನಾನು ಜಿಲ್ಲಾಧ್ಯಕ್ಷ ಇದ್ದೀನಿ ಕಿಚಡಿ ವಿಶ್ವ ಅಂತ.
ಓಕೆ ಓಕೆ.
ಹಾಗೆ ಮತ್ತೆ ಈಗ ನಾವು ಇದು ಮಾಡಕ್ ಕಾರಣ ಮೊದಲನೇದಾಗಿ ನಮ್ಗೆ ಯಾರಂತ ಸಪೋರ್ಟ್ ಅಂದ್ರೆ ದಾನಿಗಳು.
ಹಾ, ಹೌದು.
ಯಾಕಂದ್ರೆ ಇವ್ರು ಮಾಡಿದ ಹೋಗಿರ್ತಕ್ಕಂತ ನಾವು ಏನ್ ಸುಮ್ನೆ ಸೇವಕರಾಗಿ ಮಾಡ್ತಾ ಇದೀವಿ ಅಷ್ಟೇ. ಈಗ ನನ್ನಿಂದ ತುಂಬಾ ಜನ ದಾನಿಗಳಿದ್ದಾರೆ.
ಹಾ
ಹಾಗಾಗಿ ಆ ದಾನಿಗಳಿಗೆಲ್ಲ ಕುಟುಂಬಕ್ಕೆಲ್ಲ ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ, ದಾನ ದಾನ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಅವ್ರಿಗೆ ನಾನು ಆಶಿಸ್ತೀನಿ.
ಹಾ. ಮತ್ತೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಜನಕ್ಕೆ?
ಏನ್ ಹೇಳಕ್ ಇಷ್ಟ ಬರುತ್ತೆ ಸರ್?
ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಪುನೀತ್ ರಾಜಕುಮಾರ್ ಅವರ ಹೆಸರಲ್ಲಿ.
ನನ್ ಜೀವನ ತನಕಂತೂ ದಾನಿಗಳು ನನ್ನಿಂದ ಎಲ್ಲಿವರೆಗೂ ಇರ್ತಾರೆ.
ಹಾ
ಆ ಸೇವೆನ ಅಪ್ಪು ಅಪ್ಪು ಸರ್ ಸೇವೆನ ನಾನು ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ತೀನಿ. ಯಾಕಂದ್ರೆ ಅಪ್ಪು ಸರ್ ನಾನು ತುಂಬಾ ವರ್ಷದಿಂದ ಪರಿಚಯ. ನಾನಂದ್ರೆ ತುಂಬಾ ಇಷ್ಟ ಅಪ್ಪು ಸರ್ಗೆ. ಹೊಸಪೇಟೆಗೆ ಬಂದಾಗೆಲ್ಲ ವಿಶ್ವಲ್ ಕರೀರಿ ಅಂತ ಕರೀತಿದ್ರು, ಮಾತಾಡ್ತಿದ್ರು, ಎಲ್ಲಾ ಮಾಡ್ತಾ ಇದ್ರು. ಹಾಗಾಗಿ ಇವತ್ತು ಅವರು ಇದ್ದಾಗ ಮಾಡೋದಲ್ಲ, ಈಗ ಇಲ್ಲಿ ಇಲ್ಲ ಅಂತಂದೇಳಿ ಬಿಡಕ್ ಬರಲ್ಲ. ಹಾಗಾಗಿ ಅವರು ಮಾಡ ಅವರು ಮಾಡಿದಂತ ಸೇವೆಗಳನ್ನ ನಾವು ಕಣ್ಣಾರೆ ನೋಡಿದೀವಿ. ಈಗ ನಾವು ಶೂಟಿಂಗ್ ಟೈಮ್ ಅಲ್ಲಿ ಆಗ್ಲಿ ಎಲ್ಲ ಆಗ್ಲಿ ಯಾರ ಅಭಿಮಾನಿಗಳು ಬಂದಾರಂದ್ರೆ, ಈಗ ಅವ್ರಿಗೆ ಗೊತ್ತಿರೋರಾಗ್ಲಿ ಯಾರೇ ಆಗ್ಲಿ ಫಸ್ಟ್ ಅವ್ರಿಗೆ ಊಟ ಮಾಡಿಸ್ತಾ ಇದ್ರು. ಆಮೇಲೆ ಮಾತಾಡೋಣ, ಊಟ ಮಾಡಿ ಫಸ್ಟ್ ಆರಾಮಾಗಿ ಅಂತ ಹೇಳಿ ಊಟ ಮಾಡಿಸ್ತಾ ಇದ್ರು. ಮನೆಗೆ ಹೋದ್ರೆ ಸದಾಶಿವನಗರ ಸಿಗ್ನಲ್ ಅಲ್ಲಿ ಬಿರಿಯಾನಿ ಹೋಟ್ಲ್ ಇದೆ, ಅಲ್ಲಿ ಕಳಿಸ್ತಾ ಇದ್ರು ನಮ್ಗೆ ಊಟಕ್ಕೆ. ಹಾಗಾಗಿ ಇವತ್ತು ಅವರು ಕೊಟ್ಟೋದಂತ ಒಂದು ತುತ್ತನ್ನ ಇವತ್ತು ಸಾವಿರಾರು ಜನಕ್ಕೆ ಪ್ರತಿ ವರ್ಷ ಪ್ರತಿ ವರ್ಷದಲ್ಲಿ ಎರಡು ಎರಡು ದಿನ ಅಪ್ಪು ಸರ್ ಹುಟ್ಟುಹಬ್ಬ ಒಂದು, ಪುಣ್ಯಸ್ಮರಣೆ ಒಂದು. ಹಾಗಾಗಿ ಅವರು ಒಂದು ತುತ್ತು ನಮಗೆ ಕೊಟ್ಟದ್ದು ಇವತ್ತು ನಾವು ಅವರ ಅಭಿಮಾನಿಯಾಗಿ ಇವತ್ತು ಅವ್ರು ಕೊಟ್ಟಂತ ತುತ್ತುಗಳು ಎಲ್ಲ ಒಂದೊಂದು ಅಗಳಾಗಿ ನಾವು ಎಲ್ಲರಿಗೂ ಕೊಡ್ತಾ ಇದೀವಿ.
ಒಳ್ಳೆ ಉತ್ತಮವಾದ ಕಾರ್ಯ ಅಂತ ಹೇಳ್ಬೋದು ಇದು.
ಇಲ್ಲ ಸರ್, ಇದು ಯಾಕಂದ್ರೆ ನಾವು ಏನೋ ಒಂದು ಡಾನ್ಸ್ ಪ್ರೋಗ್ರಾಮ್ ಮಾಡಿದ್ವಿ, ಈಗೆಲ್ಲ ಏನೋ ಸುಮ್ಮನೆ ಇದು ಮಾಡಿದ್ವಿ ಅಂದ್ರೆ ದುಡ್ಡು ವೇಸ್ಟ್ ಮಾಡೋದಕ್ಕಂತೂ ನಾಲ್ಕು ಜನ ಹೊಟ್ಟೆ ತ- ಹೊಟ್ಟೆ ಹಸ್ದವ್ರಿಗೆ ಹೊಟ್ಟೆ ತುಂಬಿಸ್ತಾ ಇದೀವಲ್ಲ, ಅದೇ ಒಂದು ಖುಷಿ ನಮಗೆ. ಅದಕ್ಕಾಗಿ ಇವತ್ತು ಅಪ್ಪು ಮೇಲೆಯಿಂದ ನೋಡ್ತಾ ಇರ್ತಾರೆ, ಯಾವಾಗ್ಲೂ ಹೊಸಪೇಟೆ ಜನ ಕೈ ಬಿಡಲ್ಲ ಅಂತ ಹೇಳ್ತಾ ಇದ್ರು. ಇವಾಗ ಅವ್ರು ಇಲ್ಲ ಅಂದ್ರೂ ಕೂಡ ಇಷ್ಟೊಂದ್ ಜನ ಮೇಲಿಂದ ನಿಂತ ಅವ್ರು ನೋಡ್ಕೊಂತ ಇದ್ದು ಈ ಜನ ನೋಡ್ಕೊಂಡು ತುಂಬಾ ಖುಷಿ ಪಟ್ಟಿದ್ದಾರೆ ಈ ದಿನ, ಇವತ್ತು ಈ ದಿನ ಅಂತಂದೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಕಿಕ್ಕಿರಿದೆ, ಬೆಳಗಿಂದ ನೋಡ್ತಾ ಇದ್ದೆ, ತುಂಬಾ ಜನ ಕಿಕ್ಕಿರಿದ್ದಾರೆ. ಈಗಲೂ ಕೂಡ ಅದೇ ಮಟ್ಟದಲ್ಲೇ ಜನ ಸಾಗರ ಇದೆ, ಕ್ಯೂ ಅಲ್ಲಿ ಅಷ್ಟೇ ಜನ ಇದೆ. ಇದು ನಾನ್ ವೆಜ್ ಅಂದ್ರೆ ಸುಮ್ಮನೆ ನಿಭಾಯಿಸೋದು ತುಂಬಾ ಕಷ್ಟ. ಅದು ವೆಜ್ ಏನೋ ಒಂದು ನಿಭಾಯಿಸ್ಬಿಡುವುದು, ನಾನ್ ವೆಜ್ ನಿಭಾಯಿಸೋದು ತುಂಬಾ ಕಷ್ಟ. ಅಂತ ಒಂದು ಕಾರ್ಯವನ್ನ ಆ ಪುನೀತ್ ಅವರ ಹೆಸರಲ್ಲಿ ನೀವೆಲ್ಲ ಮಾಡ್ತಿದ್ದೀರಾ, ಆ, ತುಂಬಾ ಒಳ್ಳೇದಾಗ್ಲಿ ಅಂತ ನಾನು ಹೇಳಕ್ ಇಷ್ಟ.
ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ ಸರ್, ನಮ್ಗೆ ಡಿಪಾರ್ಟ್ಮೆಂಟ್ ಇದಾರೆ, ಪೊಲೀಸ್ ಇಲಾಖೆ ಇದೆ.
ಹಾ ಹಾ ಹಾ.
ಈಗ ಅಪ್ಪು ಸರ್ ಕಾರ್ಯಕ್ರಮ ನಾವ್ ಏನೇ ಮಾಡ್ತೀವಿ ಅಂದ್ರೂ ಕೂಡ ಅವ್ರ ಅಭಿಮಾನಿಗಳು ಅಚ್ಚುಕಟ್ಟಾಗಿ ಮಾಡ್ತಾರಪ್ಪ. ಅವ್ರು ಏನು ಹೇಳಿರ್ತಾರೆ ಅಷ್ಟ್ ಮಾತ್ರ ಕೆಲಸ ಮಾಡ್ತಾರೆ, ಎಷ್ಟೋ ಕೆಲಸ ಏನು ಮಾಡಲ್ಲ. ಅವ್ರಿಗೆ ಆ ನಂಬಿಕೆ ಒಳ್ಳೆ ತರ ನಾವು ಅವ್ರ ಹತ್ರ ನಾವು ಇದು ಮಾಡಿದೀವಿ. ಹಾಗಾಗಿ ಅಪ್ಪು ಸರ್ ವಿಚಾರ ಬಂದ್ರೆ ನಾವು ಹೋಗಿ ಏನೋ ಪರ್ಮಿಷನ್ ಕೇಳಿದ್ರು ಕೂಡ ಹಿಂದೆ ಮುಂದೆ ನೋಡ್ಲಾರ್ದಂಗೆ ಆಯ್ತು ಮಾಡ್ರಿ ಅಂತ ಪರ್ಮಿಷನ್ ಕೊಡ್ತಾರೆ. ಆ, ಹಾಗೆ ಅವರು ಪೊಲೀಸ್ ಇಲಾಖೆಗೆ ಹೋಗಿ ನಾನು ತುಂಬಾ ಧನ್ಯವಾದಗಳು ಅಂತ ತಿಳಿಸ್ತೀನಿ ಸರ್. ಹೋಗ್ಲಿ ತಿಂತು ಬಾ, ನೀನ್ ನೋಡಿ ಮತ್ತೆ ಐವತ್ತು ಮಂದಿ ಬರ್ತಾರೆ, ಹಂಗೆ ಇರ್ಬೇಕು ಎಲ್ಲಿ ಇರ್ಬೇಕು ಹೇಳು.
ಅವ್ರ ಮನೆ ಮೂಲೆಯಲ್ಲಿ ಕೂರ್ಸಿ
ಹಾ, ಬಿಡು, ಸಾಕು ಬಿಡು, ಸಾಕು ಬಿಡು.
ಹಾಗೆ ಏನು ಕೂಡ ವೇಸ್ಟ್ ಮಾಡಬೇಡಿ. ಯಾರಾದ್ರೂ ಸಹಾಯ ಮಾಡಿದ್ರೆ ದಯವಿಟ್ಟು ಇನ್ನೊಬ್ರು ನೋಡಿದ್ರೆ ಸುಮ್ಮನೆ.